ಫ್ರೆಂಡ್ಸ್, ವಿಡಿಯೋ ಮಾಡಾಕತ್ತಿದ್ದೀವಿ ರೀ. ವಿಡಿಯೋ ಮಾಡುವಾಗ ಮಳಿ ಬಂದು ಬಿಡ್ತ್ರಿಪ್ಪ. ಇಲ್ಲಿ ಶೆಡ್ನ್ಯಾಗ ಕುಂತೀವ್ರಿ ನಾವು. ಶೆಡ್ ಒಳಗೆ ಕುಂತ ಆಡದಾವ ನೋಡ್ರಿ ಇಲ್ಲಿ ಆಡ. ವೇಟ್ ಮಾಡಾಕತ್ತೀವಿ ಮಳಿ.
ಇಲ್ಲಿ ನೋಡ್ರಿ ಆಡ ಎಂತದೈತಿ.
ಅಲ್ಲೊಂದು ಆಡ ಐತ್ರಿ. ನೋಡ್ರಿ
ಮಳಿ ಭಾಳ ಜೋರು ಬರಾಕತೈತಿ ನೋಡ್ರಿ ಇಲ್ಲಿ. ಇಲ್ಲಿ ಆಡಿನ ಶೆಡ್ನ್ಯಾಗ ಬಂದು ನಿಂತೀವಿ, ಓಡ್ ಬಂದು ಮಳಿ ಬರಾಕತೈತೆ ಅಂತ ಹೇಳಿ.
ನೋಡ್ರಿ ಆಡದಾವ. ಇದು ಏನಿದು
ಒಟ್ಟಿಯು ಆಡ ಹೋದಿಲ್ಲ.
ಮಳಿ ಶೆಡ್ ಶೆಡ್ ನೋಡ್ರಿ ಅಂತದೈತಿ.
ಅದು ಕುರಿ, ಅದು ಆಡಲ್ ನೋಡ್ರಿ.
ಎಲ್ಲ ಶೆಡ್ ಪಡ್ ಆಗ್ಬಿಟ್ಟೈತಿ.
ಐದು ಪಕ್ಷ ಧೂಪ್ ದೇಖ್ ಖಡಕ್.
ಸರಿ ತೋರಿಸ್ತೇನೆ ನಿಮಗೆ. ಇಲ್ಲ ಐತಿ ನೋಡ್ರಿ, ಇದು ನೋಡ್ರಿ ತಲಿ ತಿನ್ನತೈತಿ ನೋಡ್ರಿ ಬಂದು. ಏನ್ಲ ನಿಂದ ಹೆಸರು ಏನ ಹೇಳಲೇ,
ನಿನ್ನ ಹೆಸರು ಹೇಳ. What is your name?
ಹೇಳ ನಿನ್ನ ಹೆಸರೇನ?
ನಿನ್ನ ಹೆಸರೇನ?
ಫ್ರೆಂಡ್ಸ್, ಅಲ್ಲಿದೆಲ್ಲ ಶೂಟ್ ಮುಗಿಸ್ಕೊಂಡ ಈಗ ನೋಡ್ರಿ ಎಲ್ಲಿ ಹೊಂಟೇವು ಅಂತಂದ್ರೆ ನೋಡ್ರಿ ಬ್ಯಾಗ್ ಎಲ್ಲ ಪ್ಯಾಕ್ ಮಾಡ್ಕೊಂಡಿವಿ, ರೆಡಿ ಆದ್ವಿ, ಎಲ್ಲ ಸಾಮಾನು ಇಟ್ಕೊಂಡಿವಿ. ನೀವು ಒಂದು ಬ್ಯಾಗ್ ತೊಗೊಂಬಂದಾನ, ನಂದು ಒಂದು ಬ್ಯಾಗ್ ಐತೆ ಇಲ್ಲಿ. ನಂದು ಯಾವ್ದು ಹೇಳ್ರಿ ಬ್ಯಾಗ? ಇಲ್ಲ ಐತೆ ನೋಡ್ರಿ ಇದು. ಅದು ಬ್ಯಾಗ್ ಅರ್ವಿ ಇಟ್ಕೊಂಡು ಮೈಸೂರಿಗೆ ಹೊಂಟೀವಿ ಎಲ್ಲರೂ. ಇಲ್ಲೊಂದು ಪಾಪು ಐತೆ ನೋಡ್ರಿ, ಬರ್ರಿ. ಈ ಪಾಪು ಬರಾಕತ್ತಿಲ್ರಿ, ಬರೇ ಗಾಡಿ ಮಠ ಬಿಡಾಕ ಬಂದೈತೆ ನಮಗೆ, ಹತ್ತು ಹೋಗ್ರಿ ಅಂತೇಳಿ. ನೋಡ್ರಿ ಅದು ರೆಡಿ ಆಗೈತಿ, ವಿಡಿಯೋದಾಗ ತಗೋತೇವೆ ಅಂಥೇಳಿ.
ಡಿಕ್ಕ್ಯಾಗ ಡಿಕ್ಕ್ಯಾಗ ಹಾಕೋ ಬಾಯ್. ನೀ ಡಿಕ್ಕ್ಯಾಗ ಇಲ್ಲೇ ಕುಂತು ಬಿಡ ಆರಾಮ.
ಹ್ಞೂ ನೀ ಇಲ್ಲೇ ಕುಂತ ಬೆಳೆ, ಇಲ್ಲೇ ಕುಂತ ಬರ್ತೀಯಲ್ಲೇ ನೀ?
ಇಲ್ಲೇ ಬಂದಾರ.
ಹಾಂ ಹೇ ಇಲ್ಲೇ ಕುಂತ ಬರ್ತೀಯ? ಪೌಡ್ರ್ ನೋಡ್ಲಿ ಅದ ವಿಡಿಯೋ ಒಳಗೆ ತಗೋತೇವೆ ಅಂತ ಹೇಳಿ ಅಂದಮೇಲೆ ಪೌಡ್ರ್ ಗಿಡ್ರಿ ಎಲ್ಲೆಲ್ಲ ಹಚ್ಕೊಂಡು. ಹಾಂ ಏನಿದೆ
ಮಕ್ಕೋ ಅಲ್ಲೇ ಮಕ್ಕೋ.
ಅಲ್ಲೇ ಮಕ್ಕೊಂಬಿಡೆ.
ಬಂದ್ ಮಾಡ್ಲಿ ಡೋರ.
ಬಂದ್ ಮಾಡ ಬಂದ್ ಮಾಡ ಬಂದ್ ಮಾಡ, ಕೈ ಇಟ್ಟಾಳ ಕೈ ಇಟ್ಟಾಳ. ಹ್ಞೂ ಇವನು ಬಂದು ನೋಡ್ರಿ ಇಲ್ಲೊಬ್ಬ.
ಅವಂದು ಬ್ಯಾಗ್ ನೋಡು ಸ್ವಲ್ಪ.
ಓ ಟ್ರಿಪ್ಪಿನ ಬ್ಯಾಗ್ ಇವಂದ. ಎಲ್ಲ ರೆಡಿ ಆಗೇ ಬಂದ. ನೀವು ಒಂದು 10 ಜೋಡಿ ಅರ್ಬಿ ಇಟ್ಕೊಂಡೆ. ಹ್ಞೂ ನೋಡ್ರಿ ಎಲ್ಲರೂ ಬಂದಾರ ಈಗ ನಮಗೆ ಬಿಡಾಕ. ಗಾಡಿ ಒಳಗೆ ಎಲ್ಲರೂ ರೆಡಿ ಆದ್ರೆ ಎಲ್ಲರೂ ಕುಂತ್ರೆ ಡಿಕ್ಕಿ ಒಳಗೆ ಕುಂದಿರ್ತಾರೇನ ಎಲ್ಲರೂ. ಸಾಮಾನೆಲ್ಲ ಇಟ್ರೆ ನಮ್ಮ ಮಮ್ಮಿಯಾರು ಅದಾರ ನೋಡ್ರಿ ಅಲ್ಲಿ, ಬ್ಯಾಗ್ ಪ್ಯಾಕ್ ಮಾಡಿ ಎಲ್ಲ ಕೊಡಾಕತ್ತಾರ. ಮಗಳಪ್ಪ
ಕಳ್ದಿದ್ದ ಬ್ಯಾಗ್ ಪ್ಯಾಕ್ ಮಾಡಾಕತ್ತಾರ. ಸುಮ್ಮಿರು, ಬ್ಯಾಗಿ ಅಂತದೈತಿ, ನನ್ ತೋರ್ಸಕ್ ಹೋಗ್ಬೇಡದ.
<laughs> ನೋಡ್ರಿ ಅವನ್ ಬ್ಯಾಗ್ ನೋಡ್ರಿ ಹಂಗೈತಿ. ಬ್ಯಾಗ್ ನೋಡ್ರಿ ಅಲ್ಲಿ ಹೆಂಗೈತಿ, ಚೈನ್ ಇಲ್ಲ ಏನಿಲ್ಲ ಅದಕ್ಕೆ, ಚೈನ್ ಇಲ್ಲ ಏನಿಲ್ಲ ಅಂತ ಬ್ಯಾಗ್ ಐತೆ ಒಂದು. ಮತ್ತೆ ನೋಡಿದ್ರೆ ಗಾಡಿ ತೊಗೊಂಡ ನಿಂತದ.
ಫ್ರೆಂಡ್ಸ್, ದಾವಣಗೆರೆಯಾಗ ಅದೇವ್ರಿ. ಏ, ದಾವಣಗೆರೆ ಅಂತೀನಿ. ಏ, ಎಲ್ಲಿ ಹೋದ ನಾ ಈಗ ಇದ್ದಿದ್ದ?
ದಾವಣಗೆರೆ ಮುಂದೆ
ಹಾಂ, ದಾವಣಗೆರೆ ಕ್ರಾಸ್ನಾಗ ಅದೀವಿ, ಮೈಸೂರಿಗೆ ಹೊಂಟೀವಿ. ದಾವಣಗೆರೆ ಕ್ರಾಸಿಂದ ಸ್ವಲ್ಪ ಗಾಡಿದ ಇದಾಗಿತ್ತು ರೀ. ಏನಂದ್ರೆ ಏನಾಗಿಲ್ಲ, ನಾವು ಅಲ್ಲಿ ಅಂಗಡಿ ಒಳಗೆ ಏನೋ ಸಾಮಾನು ತಗೊಳ್ಳೋದಿತ್ತು, ಅದಕ್ಕೆ ನಿಲ್ಸಿದ್ವಿ. ಇದೇನಂದ್ರ ಶಾಂಪೂ ರೀ, ಸ್ವಲ್ಪ ಶಾಂಪೂ ಹಾಕ್ರಿ ನೋಡ್ರಿ. ಸ್ವಲ್ಪ ಇದು ಮಾಡೋದು, ನೀರಿಂದ ಹೊಡಿ, ನೀರಿಂದ ಹೊಡಿ. ಏ, ನೀರು ಹೊಡಿಯೋರು.
ನೀರೆಲ್ಲ ಹೊಡಿಯೋದಿಲ್ಲ.
ಅದನ್ನ ಒತ್ತಕ್ಕ ಅದಕ್ಕೆ ಅಳ್ಳೆ ನೋಡ್ರಿ ಶಾಂಪೂ. ನೀರು ಹೊಡ್ಯಾಕ ಬರಾಕತ್ತಿಲ್ಲ ನಮ್ಮ ಮುಕ್ಕಳೆಪ್ಪಗ. ಹೆಂಗಿಲೆ?
ಬಂತಿಲ್ಲ. ಏ, ನೀರ್ ಬರಾಕತ್ತ ಅದ್ರಾಗಿಂದ.
ಹಾಂ, ಮತ್ತೆ ನೀರು ಬರತೈತಿ.
ಏ, ಮಳಿ ಬಂದಂಗ ಆಗಾಕತ್ತ.
ನಮಗ ಗಾಡಿ ಗಿಡಿ.
ಹಂಗೆ ಮಾಡ್ಲಿ, ಅದನ್ನ ಟಚ್ ಮಾಡ. ಹ್ಞೂ.
ಹಾ, ಬಿಡ.
ನೋಡ್ರಿ.
ಈಗ ಕ್ಲೀನ್ ಆತ್ ನೋಡವ.
ಅರ್ಬಿ ತಗೊಲಿ ಅಲ್ಲಿಂದ. ಗಾಡಿ ನಿಲ್ಲಿಸಿ ಏನ್ ಮಾಡಿದ್ವಿ, ಕಲಾಸ್ ಕ್ಲೀನ್ ಮಾಡಿದ್ವಿ ಸ್ವಲ್ಪ. ಅದು ಇದು ರಫ್ ಇದಾಗಿತ್ತು ನೋಡ್ರಿ, ಎಲ್ಲ ಕ್ಲೀನ್ ಆಗೈತಿ. ಈಗ ಏನಿಲ್ಲ, ಸ್ವಲ್ಪ ಅಲ್ಲಿ ಅಡ್ಗೆ ಚೀಟ್ ಅದು ತಗೊಂಡ್ವಿ. ಈಗ ಮತ್ತೆ ಬಿಡ್ತೀವಿ ಇಲ್ಲಿಂದ ಮೈಸೂರು, ಧಾರವಾಡ to ಮೈಸೂರು. ನೈಟ್ ಎಲ್ಲ ಮಕ್ಕೊಂಡ್ಬಿಟ್ಟಿವಿಪ್ಪ, ಭಾಳ ಸುಸ್ತಾಗಿತ್ತು. ಒಂದು 450 ಕಿಲೋಮೀಟ್ರ್ ಗಾಡಿ ಹೊಡೆದು ಒಬ್ಬ ನಾನು ಹೊಡೆದೇನಿ. ಅದಕ್ಕೆ ಮೈಯೆಲ್ಲ ನುಸಾಕತ್ತಿತ್ತು. ಲೇಟ್ ಆತ ಮಕ್ಕೊಳ್ಳೋದು, 4 ಗಂಟೆ ಮಕ್ಕೊಂಡಿವಿ ನೋಡ್ರಿ. ನಾಷ್ಟ ಮಾಡಕತ್ತೀವಿ. ದೊಡ್ಡ ದೊಡ್ಡ ತಾಟ್ ಅದಾವ, ಎರಡು ಇಡ್ಲಿ ಒಂದು ವಡ.